ಒಂದು ರಾಜಕೀಯ ಪಾರ್ಟಿ ಅಂದಾಗ ಕೇವಲ ಹಾಲಿ ಶಾಸಕರೊಂದು ಅಷ್ಟೇ ಅಲ್ಲ, ಇಡೀ ಸಂಘಟನೆಯಲ್ಲಿ ಮಾಲಪ್ಪನವ್ರು ಹೇಳ್ದಂಗೆ, ಪಾಟೀಲ್ ಹೇಳ್ದಂಗೆ ಸಂಘಟನೆಯಲ್ಲಿ ನಮ್ಮನ್ನ ತೊಡಸ್ಕೊಂಡಿದ್ವಿ. ಸಕ್ರಿಯ ಸದಸ್ಯರಿರ್ಬೋದು, ಸದಸ್ಯತ್ವ ಅಭಿಯಾನ ಇರ್ಬೋದು, ಭೂ ಸಮಿತಿ, ಮಂಡಲ ಸಮಿತಿ ಎಲ್ಲವೂ. ಆದರೆ ಎಲ್ಲೋ ಒಂದು ಕಡೆ ಸೋತಂಥವರಿಗೆ ಇನ್ನೂ 148 ಜನ ಮೊನ್ನೆ ಅಲ್ಲ, 148 ಜನ ಮೊನ್ನೆ ಸಭೆಗೆ ನಾವು ಗಟ್ಟಿಯಾಗಿ ಹೇಳಿದ್ವಿ.
158.
ಒಂದು ಸರ್ಕಾರ ರಚನೆ ಆಗ್ಬೇಕಂದ್ರೆ 114 ಸೀಟ್ ಬೇಕು, 125, 30 ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಯಾವುದೇ ಚುನಾವಣೆ ನಡೆದರೂ ನಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ. ಕೇವಲ ಶಾಸಕರ, ಲೋಕಸಭಾ ಸದಸ್ಯರ ಅಭಿಪ್ರಾಯ ಸಂಗ್ರಹಿಸಿ ಸಾಲದು. ನಮ್ಮ ರಾಷ್ಟ್ರೀಯ ನಾಯಕರಿಗೆ ಈಗಾಗಲೇ ನಾವು ವಿನಂತಿಯನ್ನು ಮಾಡಿದ್ದೀವಿ, ನಮ್ಮಗಳ ಅಭಿಪ್ರಾಯವನ್ನು ಪರಿಗಣಿಸಬೇಕು. ಯಾರು ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ಮತ್ತು ಚುನಾವಣೆಗೆ ಮೊನ್ನೆ ಸ್ಪರ್ಧೆ ಮಾಡಿದಂಥವರು 250 ಜನ ಮೊನ್ನೆ ಹೋಟೆಲ್ನಲ್ಲಿ ಸಭೆ ಸೇರಿದ್ವಿ. ನಮ್ಮ ಅಭಿಪ್ರಾಯ ರಾಜ್ಯದ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರು ಹೇಳಿದ್ವಿ. ಇಂದೂ ಸಹ ಹೇಳ್ತೀವಿ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆದಮೇಲೆ ಯಡಿಯೂರಪ್ಪನವ್ರು ಹೆಂಗೆ ಕಾಲಿಗೆ ಚಕ್ಕರೆ ಕೊಟ್ಟು ತಿರುಗ್ತಾರೆ, ತಿರುಗಿ ಪಕ್ಷವನ್ನು ಕಟ್ಟಿದರೆ ವಿಜಯೇಂದ್ರ ಸಹ ಅದೇ ರೀತಿ ಅಧ್ಯಕ್ಷ ಆದಮೇಲೆ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಪಕ್ಷವನ್ನು ಕಟ್ತಾ ಇದ್ದಾರೆ. ಎಲ್ಲ ಒಂದು ಮೂರ್ನಾಲ್ಕು ಜನ ಕಾಂಗ್ರೆಸ್ ಏಜೆಂಟರನ್ನ ವರ್ತನೆ ಮಾಡಿ ನೋಡಿ, ಕಾಂಗ್ರೆಸ್ನಲ್ಲಿ ಎಷ್ಟು ದೊಡ್ಡ ಗೊಂದಲ ಹೊಡೆದಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರಬೇಕು. ಅದರ ಬದಲಾಗಿ ರಾಜ್ಯದ ಅಧ್ಯಕ್ಷನ ಯಡಿಯೂರಪ್ಪನ ಟೀಕೆ ಮಾಡಿದರೆ ನಮ್ಮ ರಾಷ್ಟ್ರೀಯ ನಾಯಕರು ಟೀಕೆ ಮಾಡಿದಂಗೆ. ನಾವು ಹೇಳ್ತಾ ಇದೀವಿ, ಈ ರಾಜ್ಯದ ಅಧ್ಯಕ್ಷ ಅವ್ರ ನೇತೃತ್ವದಲ್ಲಿ ಅಷ್ಟೇ ಅಲ್ಲ, ಸುಮಾರು 200 ಜನ ಓದಿವಿ ಸ್ಪರ್ಧೆ ಮಾಡಿದರು.